ಹೇಳ್ತಾ ಇದೆಯಲ್ಲ? ಏ ಹುಚ್ಚಿ, ನಿನ್ನ ಬಾಯಿಯಿಂದ ಇಂಥ ಮಾತುಗಳು ಬರಬೇಕಾ? ಈ ನಮ್ಮ ದೇಶಕ್ಕಾಗಿ ಎಷ್ಟೋ ಜನ ತಮ್ಮ ಪ್ರಾಣವನ್ನೇ ಬಲಿ ಕೊಟ್ಟಿದ್ದಾರೆ. ಈ ನಮ್ಮ ಭಾರತ ದೇಶವನ್ನು ಗೆಲ್ಲಲು ಆ ಬ್ರಿಟಿಷರಿಗೆ ಬೆನ್ನು ತೋರಿಸದೆ ತಮ್ಮ ಪ್ರಾಣವನ್ನ ಬಲಿ ಕೊಟ್ಟು ನಮ್ಮ ಅಭಿಮಾನವನ್ನು ನಾವು ಅವರಿಗೆ ತೋರಿಸಿಕೊಟ್ಟಿದ್ದೇವೆ. ಇಂದು ನಮ್ಮ ದೇಶದೊಂದಿಗೆ ಹೋರಾಟ ಮಾಡುತ್ತಿರುವ ಆ ವೈರಿಗಳ ಗುಂಡೇಟಿಗೆ ನಮ್ಮ ಭಾರತ ದೇಶದ ಸೈನಿಕರ ರಕ್ತ ಈ ಭೂಮಿಗೆ ಬಿದ್ದು ಆ ರಕ್ತದಲ್ಲಿ ವೈರಿಗಳ ಪಾದ ಮಿಂದುವಾಗ ಸತ್ತ ಸಾವಿರಾರು ಸೈನಿಕರ ಕುಟುಂಬಗಳಲ್ಲಿ ಕಣ್ಣೀರಿನ ಹೊಳೆ ಹರಿಯುವಾಗ ನಾನು ಮಾಡಿಕೊಂಡ ಹೆಂಡತಿಯ ಮಾತು ಕೇಳಿ ನಿನ್ನ ರಸಿಕನಾಕೆ ಹೂವಿನ ಮಂಚದ ಮೇಲೆ ನಿನ್ನನ್ನು ತೆಕ್ಕೆಯಲ್ಲಿ ಬಿಗಿದಪ್ಪಿಕೊಂಡು ಸುಖ ಅನುಭವಿಸಿದರೆ ಅನ್ನವನ್ನು ನೀಡಿದ ಈ ನನ್ನನ್ನು ಮೆಚ್ಚಿ ಹೋದನೆ ಭಾರತಿ, ಮೆಚ್ಚಿ ಹೋದ. ಏ ಭಾರತಿ, ಸತ್ಯಕ್ಕೋಸ್ಕರವಾಗಿ ಸಾಯುವುದು ಅದು ಶೂರತನ, ಮರಣಕ್ಕೆ ಅಂಜಿ ಮನೆಯಲ್ಲಿರುವುದು ಅದು ಹೇಡಿಗಳ ಲಕ್ಷಣ.
ಸ್ವಾಮಿ, ಎಂತ ಮಾತನಾಡ್ತಾ ಇದ್ರ ಸ್ವಾಮಿ?
ಹೌದು ಭಾರತಿ, ಹುಟ್ಟಲು ಒಂದಿನ, ಸಾಯೋದು ಒಂದಿನ. ಹುಟ್ಟು ಸಾವಿನ ಮಧ್ಯೆ ಬಿಟ್ಟು ಹೋಗುವ ಹೆಸರು ಮಾತ್ರ ಬಹುದಿನ. ನಾನು ಈ ನನ್ನ ದೇಶಕ್ಕಾಗಿ ಸತ್ತರೂ ನನಗೆ ಚಿಂತೆ ಇಲ್ಲ, ಆದ್ರೆ ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆಯಲಾರೆ. ಈ ಜನ್ಮ ಭೂಮಿ ನನ್ನ ಹೆತ್ತ ತಾಯಿಗಿಂತಲೂ ಮಿಗಿಲಾದವು. ದೇಶ ಪ್ರೇಮವನ್ನು ಮರೆತು ಜನ್ಮ ಭೂಮಿಯನ್ನು ಆ ವೈರಿಗಳಿಗೆ ಅರ್ಪಿಸಿದರೆ ಅದು ಈ ಭೂಮಿಯನ್ನು ಅರ್ಪಿಸಿದಂತಲ್ಲ, ನಮ್ಮ ಹೆತ್ತ ತಾಯಿಯನ್ನು ವೈರಿಗಳಿಗೆ ಅರ್ಪಿಸಿದಂತೆ. ಇದು ನಿನಗೆ ಅರ್ಥವಾಗಲಾರದು. ಹೋಗು, ಬ್ಯಾಗ್ ರೆಡಿ ಮಾಡಿ ತೆಗೆದುಕೊಂಡು ಹೋಗು.
ಮಂಜು,
ಸ್ವಾಮಿ, ಒಬ್ಬ ದೇಶ ಸೈನಿಕನಾಗಿ ಮಾಡುವ ಕರ್ತವ್ಯವನ್ನೇ ಹೇಳ್ತಾ ಇದ್ರ ಅಂದ್ಮೇಲೆ ಈ ನಿಮ್ಮ ಪ್ರೀತಿಗೆ, ನಿಮ್ಮ ಗೌರವಕ್ಕೆ ನಾನು ಮಾನ್ಯತೆ ಕೊಡುವೆ ಸ್ವಾಮಿ.
ಮಂಜು, ನೀನು ಹೇಳುತ್ತಿರುವ ಒಂದೊಂದು ಮಾತು ಬರೀ ಸೈನಿಕರಿಗಷ್ಟೇ ಅಲ್ಲದೆ ಪ್ರತಿಯೊಬ್ಬ ಪ್ರಜೆಗೂ ಈ ಸಂದೇಶ ತಲುಪಬೇಕು. ಅವರಲ್ಲಿ ಆ ಅಭಿಮಾನ ಇರಬೇಕು. ಅಂದಾಗ ನಮ್ಮ ಭಾರತ ಮಾತ ಭಾರತ ಮಾತೆಯ ಕೀರ್ತಿ ಪತಾಕೆಯು ಶಿಖರೆತ್ತರಕ್ಕೆ ಹಾರುವುದು. ಇನ್ನೊಂದು ಮಾತು, ಏನು ನೀನು ಈ ದಿಟ್ಟವಾದ ನಿರ್ಧಾರವನ್ನು ನನ್ನ ಜೊತೆಗೆ ಬರಲು ತೆಗೆದುಕೊಂಡೆ ನೋಡು.
ಆದ್ರೆ ನೀನಿದ್ದ ಈ ಸನ್ನಿವೇಶದಲ್ಲಿ ಯಾರು ರಾಜಕಾರಣಿಗಳ ಮಕ್ಕಳಿದ್ದರೆ ಈ ಶುಭ ಗಳಿಗೆಯನ್ನು ಬಿಟ್ಟು ದೇಶದ ಸೇವೆ ಮಾಡಲು ಯಾರಾದರೂ ಬರುವುದುಂಟೇನೋ?
ಸುಭಾಷ್, ಇಂಥ ಸಮಯದಲ್ಲಿ ಆ ರಾಜಕೀಯದವರ ಮಕ್ಕಳ ಹೆಸರು ಎತ್ತಬೇಡ. ರಾಜಕೀಯದವರ ಮಕ್ಕಳಿಗೆ ಗೊತ್ತಿರೋದು ಒಂದೇ ಒಂದು, ಯಾವಾಗ ಈ ದೇಶವನ್ನು ಮಾರೋಣ, ಹಣವನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಇಡೋಣ ಅಂತ. ಈ ದೇಶವನ್ನು ಕಾಯುವರು ನಾನು, ನೀನು, ಈ ನನ್ನ ಬಡ ಕುಟುಂಬದ ಅಣ್ಣ ತಮ್ಮಂದರು.
ಮಂಜು, ಸಿದ್ಧ ಆಗಿರತ್ತ, ಹೊರಡೋಣ. ಗಡಿಯಲ್ಲಿ ಪಾಕಿಸ್ತಾನಿಗಳನ್ನು ಮಟ್ಟ ಹಾಕಿ ಈ ನನ್ನ ಹುಟ್ಟೂರಿಗೆ ಇಂಡಿಯನ್ ಫ್ಲಾಗ್ ಬರುವುದು ಸತ್ಯ. ನಾನು ಬೇಗ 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 ಬಾಗಿಲಲ್ಲಿ ಬರ್ಕೊಂಡು ರೈಲ್ವೆ ಸ್ಟೇಷನ್ ಬರ್ತೀನಿ. ಆದಷ್ಟು ಬೇಗ ಆಗ್ಬೋದು.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಜೈ ಜವಾನ್, ಜೈ ಕಿಸಾನ್!
ಸ್ವಾಮಿ, ಮತ್ತೆ ಯಾವಾಗ ಬರ್ತೀರಾ?
ಭಾರತಿ, ನಾವು ನಮ್ಮ ದೇಶವನ್ನು ಗೆದ್ದೇ ಗೆಲ್ತೇವೆ. ನಾವು ಮರಳಿ ಬಂದೇ ಬರ್ತೇವೆ. ನಾವು ಮರಳಿ ಬರಲು ಎಂಟತ್ತು ದಿವಸಗಳಾಗಬಹುದು. ನಾನು ಹೋಗ್ತೀನಿ ಭಾರತಿ.
ಆಹಾ, ಹೋಗ್ತೀನಂತ ಅನ್ಬಾರದು, ಹೋಗಿ ಬರುತ್ತೇನೆ ಅಂತ ಹೇಳಬೇಕು.
ಆಯ್ತು, ನಾನು ಹೋಗಿ ಬರ್ತೇನೆ, ಆಯ್ತಾ?
ತಂದೆ ಸಿದ್ದರೇಶ್ವರ, ಯುದ್ಧಕ್ಕೆ ಹೋದ ಈ ನಿನ್ನ ಮಗನನ್ನು ರಕ್ಷಿಸುವ ಭಾರ ನಿನ್ನಲ್ಲೇ ಕೂಡಿದೆ ತಂದೆ, ನಿನ್ನಲ್ಲೇ ಕೂಡಿದೆ.